Bigg Boss ಮನೆಯಲ್ಲಿ ಟಿಕೆಟ್ ಫಿನಾಲೆ ಸ್ಟಾರ್ಟ್ ಆಯಿತು ವೀಕ್ಷಕರೇ. ಬಿಗ್ ಬಾಸ್ ವೋಟಿಂಗ್ ಲಿಸ್ಟ್ ಪ್ರಕಾರ ಹನುಮಂತ ಫಸ್ಟ್ ಸೆಲೆಕ್ಟ್ ಆಗಿದ್ದಾರೆ, ಸೆಕೆಂಡ್ ತ್ರಿವಿಕ್ರಮ್ ಆಗಿದ್ದಾರೆ. ಬನ್ನಿ ಈ ಒಂದು ವಿಡಿಯೋವನ್ನು ನೋಡ್ಕೊಂಬರೋಣ. ಇದಕ್ಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರ, ಬಿಗ್ ಬಾಸ್ ಮನೆಯಲ್ಲಿ ಟಿಕೆಟ್ ಫಿನಾಲೆ ಶೋ ಇದೀಗ ಭರ್ಜರಿಯಾಗಿ ನಡೀತಾ ಇದೆ ಈ ಒಂದು ಟಾಸ್ಕ್. ಹೌದು, ಅತಿ ಹೆಚ್ಚಾಗಿ ವೋಟ್ ಪಡೆದ ಸ್ಪರ್ಧಿಗಳಿಗೆ ಡೈರೆಕ್ಟ್ ಫಿನಾಲೆಗೆ ಹೋಗುವ ಅವಕಾಶ ಸಿಗ್ತಿತ್ತು. ಈ ವಾರವೂ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಮೊದಲಿಗೆ ಅತಿ ಹೆಚ್ಚು ವೋಟ್ ಪಡೆದುಕೊಂಡು ಹನುಮಂತ ಜಯಗಳಿಸಿದ್ದು, ಮೊದಲಿಗೆ ಟಿಕೆಟ್ ಫಿನಾಲೆ ಟಾಸ್ಕ್ನ ಪಾಸನ್ನು ಪಡೆದುಕೊಂಡಿದ್ದಾರೆ ಮೊದಲಿಗೆ. ಎರಡನೆಯದಾಗಿ ತ್ರಿವಿಕ್ರಮ್ ಅವರು ಪಡೆದುಕೊಂಡಿದ್ದಾರೆ ವೀಕ್ಷಕ. ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟ ಹನುಮಂತ ಟಿಕೆಟು ಫಿನಾಲೆಗೆ ಹೋಗುವ ಚಾನ್ಸ್ ಕಮ್ಮಿ ಇತ್ತು ಅನ್ನೋದು ವೀಕ್ಷಕರ ಅಭಿಪ್ರಾಯ ಆಗಿತ್ತು. ಅಸಲಿಗೆ ಮೊದಲಿನಿಂದಲೂ ಇಲ್ಲಿಯವರೆಗೂ ಬಿಗ್ ಬಾಸ್ ಮನೆಯಲ್ಲಿ ಉತ್ತಮವಾಗಿ ಆಟವನ್ನು ಆಡಿ ಕ್ಯಾಪ್ಟನ್ ಆಗಿರ್ಬೋದು, ಟಾಸ್ಕ್ ಆಗಿರ್ಬೋದು, ಎಂಟರ್ಟೈನ್ಮೆಂಟ್ ಆಗಿರ್ಬೋದು, ಎಲ್ಲವನ್ನ ನಡೆಸ್ಕೊಂಡು ಬಂದಂತಹ ತ್ರಿವಿಕ್ರಮ್ ಅವರು ಮೊದಲಿಗೆ ಗೆಲ್ತಾರೆ ಅನ್ನೋದು ಅಭಿಮಾನಿಗಳ ಆಸೆ ಆಗಿತ್ತು. ಆ ಆಸೆ ಇದೀಗ ನಿರಾಸೆ ಆಗಿದೆ. ಆದರೆ ನಿರಾಸೆ ಆಗುವ ಮೊದಲು ಈಗ ಟಿಕೆಟ್ ಫಿನಾಲೆ ಸಿಕ್ಕಿದ್ದು ಸೆಕೆಂಡ್ ಆಗಿರ್ಬೋದು. ಅದರ ಫಿನಾಲೆಗೆ ತ್ರಿವಿಕ್ರಮ್ ಕೂಡ ಆಯ್ಕೆ ಆಗಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟ ಹನುಮಂತ ನೇರವಾಗಿ ಖಡಕ್ಕಾಗಿ ಮಾತುಗಳನ್ನು ಆಡೋದು ಅವರ ವೀಕ್ಷಕರಿಗೆ ಇಷ್ಟ ಆಗ್ತಿತ್ತು. ಟಿ ಆರ್ ಪಿ ಕಿಂಗ್ ಎಂದು ಎನಿಸಿಕೊಂಡಂತಹ ಹನುಮಂತ ಏಕಾಏಕಿ ಬಿಗ್ ಬಾಸ್ನ ಬಹಳ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗಿ ಹೊರಹೊಮ್ಮಿ ಆಟದಲ್ಲಿ ನಿಯತ್ತಿನ ಆಟವನ್ನು ತೋರಿಸಿದ ಹನುಮಂತನಿಗೆ ಕಿಚ್ಚನ ಮೆಚ್ಚುಗೆ ಕೂಡ ಸಿಕ್ಕಿತ್ತು. ಹಾಗಾಗಿ ಈ ವಾರದಲ್ಲಿ ಟಿಕೆಟ್ ಫಿನಾಲೆಯಲ್ಲಿ ಬಹಳ ಅತಿ ಹೆಚ್ಚು ವೋಟ್ಗಳನ್ನು ಪಡೆದ ಹನುಮಂತ ಮೊದಲಿಗೆ ಸೆಲೆಕ್ಟ್ ಆಗಿದ್ದು ಅವರ ಅಭಿಮಾನಿಗಳಿಗೆ ಖುಷಿಯನ್ನು ತಂದಿದೆ ವೀಕ್ಷಕರೇ. ಮೊದಲ ಈ ವಾರದಲ್ಲಿ ಟಿಕೆಟ್ ಫಿನಾಲೆ ಇಬ್ಬರಿಗೆ ಮಾತ್ರ ಸಿಕ್ಕಿದ್ದು, ಮುಂದಿನ ವಾರದಲ್ಲಿ ಯಾರಿಗೆ ಸಿಗುತ್ತೆ ಅನ್ನೋದನ್ನು ಕಾದು ನೋಡಬೇಕು. ನಿಮ್ಮ ಪ್ರಕಾರ ವೀಕ್ಷಕರೇ, ಬಿಗ್ ಬಾಸ್ನ ಈ ಸೀಸನ್ನಲ್ಲಿ ವಿನ್ ಆಗಲು ಬಯಸುವ ಎಲ್ಲ ಸ್ಪರ್ಧಿಗಳಲ್ಲಿ ಯಾರು ಸ್ಪರ್ಧಿ ಆಯ್ಕೆ ಮಾಡ್ತೀರಾ? ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಈ ಕೂಡಲೇ ತಿಳಿಸಿ. ಈ ಒಬ್ಬರು ಇಷ್ಟ ಆಗ್ತಾರೆ ಅಂದರೆ ನಿಮ್ಮ ಒಂದು ಸಪೋರ್ಟ್ ಹಾಗೆ ಸ್ಪರ್ಧಿಗಳ ಮೇಲೆ ಇರಬೇಕು. ಹಾಗಾಗಿ ಈಗ ಟಿಕೆಟ್ ಫಿನಾಲೆಯಲ್ಲಿ ಸೆಲೆಕ್ಟ್ ಆಗಿರುವಂಥ ಹನುಮಂತ ಮತ್ತು ತ್ರಿವಿಕ್ರಮ್ ಇಬ್ಬರ ಸ್ಪರ್ಧಿಗಳ ಪೈಕಿ ನಿಮಗೆ ಯಾವ ಸ್ಪರ್ಧಿ ಇಷ್ಟ ಎಂಬುದು, ಯಾವ ಸ್ಪರ್ಧಿ ಬಿಗ್ ಬಾಸ್ ವಿನ್ನರ್ ಆಗಬೇಕು ಅನ್ನೋದು ನೀವು ಕೂಡ ಬಯಸುವುದಾದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡ್ಕೊಳ್ಳಿ, ಹಾಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.